ನಮಸ್ಕಾರ ಎಲ್ಲರಿಗೂ. ಇಂದು ಸೂಪರಾಗಿ ಟೇಸ್ಟಿಯಾಗಿ ಬೇಳೆ ಸಾರು ಹಾಗೂ ಕೆಂಪು ಹರಿವೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇವುಗಳನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿದ್ದೇನೆ. ಹಾಗೂ ಒಂದು ಕುಕ್ಕರ್ನಲ್ಲಿ ತೊಗರಿಬೇಳೆ, ಹೆಸರುಬೇಳೆ ಎರಡನ್ನೂ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೇನೆ. ನಂತರ ಹೆಚ್ಚಿಟ್ಟುಕೊಂಡ ಎಲ್ಲ ಮಿಶ್ರಣವನ್ನು ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3 ವಿಷಲ್ ಬರ್ಸ್ಕೊಂಡಿದ್ದೇನೆ. ನಂತರ ಬೇಳೆ ಬೆಂದು ತಣ್ಣಗಾದ ನಂತರ ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೇನೆ. ನಂತರ ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಜೀರಿಗೆ, ಇಂಗು ಮತ್ತು ಕರಿಬೇವನ್ನು ಸೇರಿಸ್ಕೋಬೋದು, ಆದರೆ ನನ್ನ ಹತ್ರ ಇಲ್ದಿರೋ ಕಾರಣ ಸೇರಿಸ್ಕೊಂಡಿಲ್ಲ. ನಂತರ ಸ್ಮ್ಯಾಶ್ ಮಾಡ್ಕೊಂಡಿದ್ದ ಮಿಶ್ರಣ ಎಲ್ಲವನ್ನು ಸೇರಿಸ್ಕೋಬೇಕು. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳುವಂಥದ್ದು. ಸಾರು ಕುದಿ ಬರುವಾಗ ಅದಕ್ಕೆ ಚಿಟಿಕೆ ಅರಿಶಿನ, ಸ್ವಲ್ಪ ಅಚ್ಚಖಾರದ ಪುಡಿ ಹಾಗೂ ಸ್ವಲ್ಪ ಗರಂ ಮಸಾಲವನ್ನು ಸೇರಿಸಿ ಚೆನ್ನಾಗಿ ಬೆರೆಸಿಕೊಳ್ಳಬೇಕು. ಉಪ್ಪು, ಖಾರ, ನೀರು ಎಷ್ಟು ಬೇಕೋ ಎನ್ನುವುದನ್ನು ಈ ಸಮಯದಲ್ಲಿ ಅಡ್ಜಸ್ಟ್ ಮಾಡಿಕೊಳ್ಬೇಕು. ನಾನು ಜಾಸ್ತಿ ನೀರನ್ನು ಸೇರಿಸಿಲ್ಲ, ಗಟ್ಟಿಯಾಗಿ ಸಾರನ್ನು ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಬೆರೆಸಿ ಮಿಕ್ಸ್ ಮಾಡಿದ ನಂತರ ಅದನ್ನು ಕುದಿಯಲು ಬಿಡಬೇಕು. ಸಾರು ಚೆನ್ನಾಗಿ ಕುದಿ ಬಂದ ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಸ್ಟವ್ ಆಫ್ ಮಾಡಿ. ಈಗ ಸೂಪರ್ ಟೇಸ್ಟಿ ಸಿಂಪಲ್ ಆಗಿರುವ ಬೇಳೆ ಸಾರು ರೆಡಿಯಾಗಿದೆ. ಈಗ ನೆಕ್ಸ್ಟ್ ಕೆಂಪು ಹರಿವೆ ಸೊಪ್ಪಿನ ಪಲ್ಯ. ಕೆಂಪು ಹರಿವೆ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಕೆಂಪು ಹರಿವೆ ಸೊಪ್ಪು, ಸ್ವಲ್ಪ ಹಸಿಮೆಣಸು, ಒಂದು ಟೊಮೆಟೊ ಹಾಗೂ ಈರುಳ್ಳಿ ಇವೆಲ್ಲನೂ ಹೆಚ್ಚಿಟ್ಟುಕೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಯಲ್ಲಿ ಒಟ್ಟಿಗೆ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ಬೇಯಿಸ್ಲಿಕ್ಕೆ ಇಡುವುದು. ಸೊಪ್ಪು ತಾನಾಗಿಯೇ ಜಾಸ್ತಿ ನೀರನ್ನು ಬಿಡುವುದರಿಂದ ನೀರಿನ ಪ್ರಮಾಣವನ್ನು ನೋಡಿ ಹಾಕುವುದು ಉತ್ತಮ. ಪಾತ್ರೆಯನ್ನು ಮುಚ್ಚಿ ಬೇಯಲು ಬಿಡಿ. ಪಲ್ಯ ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ತುರಿದ ತೆಂಗಿನಕಾಯಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ತೆಂಗಿನ ತುರಿ ಹಾಕಿದ 2 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲು ಬಿಡಿ. ಈಗ ನಮ್ಮ ಹರಿವೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನಾವು ಹರಿವೆ ಸೊಪ್ಪನ್ನು ಹರಗಿ ಸೊಪ್ಪು ಎಂದು ಸಹ ಕರೆಯುತ್ತೇವೆ. ಬಿಸಿ ಅನ್ನದ ಜೊತೆ ಸಿಂಪಲ್ಲಾಗಿ ರುಚಿಕರವಾದ ಬೇಳೆ ಸಾರು ಹಾಗೂ ಹರಿವೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದು ನಮ್ಮ ಮನೆಯ ಮಧ್ಯಾಹ್ನದ ಊಟ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಅಡುಗೆಯೊಂದಿಗೆ ಮತ್ತೆ ಸಿಗುತ್ತೇನೆ.